ವಿಶ್ವೇಶ್ವರ ಭಟ್ ಸರ್ ನೆನ್ನೆ ಟ್ವೀಟ್ ಮಾಡಿದ್ದಾರೆ, ನನ್ನ ಗುರುಗಳು, ನಾನು ಗೌರವಿಸ್ತೀನಿ.
ಹೌದು.
ಈಗ ನೀವು ಹಿರಿಯರು. ನನ್ನ ತಂದೆ ತಾಯಿ ನನ್ನ ವೈಯಕ್ತಿಕ ತಂಟೆಗೆ ಬಿದ್ದು ಬಂದರೆ ಸರ್, ನನ್ನ ಮೇಲೆ ಒಂದು ಕಲ್ಲು ಬಿದ್ದರೆ ನಾನು ಲಾರಿ ಲೋಡೆ ಅನ್ಲೋಡ್ ಮಾಡೋದು, ಅನ್ಲೋಡ್ ಮಾಡೇ ಸೆಟ್ಲ್ಮೆಂಟು. ನನ್ನ ಮೇಲೆ ಒಂದು ಕಲ್ಲು ಹಾಕ್ತೀಯ, ನಾನು ಲಾರಿ ಲೋಡೆ ಅನ್ಲೋಡ್ ಮಾಡ್ತೀನಿ. ಮತ್ತೆ ಮಾತುಕತೆ, ಆತ ನಿಲ್ಲಿಸ್ಲಿ, ನಾನು ನಿಲ್ಲಿಸ್ತೀನಿ. ನೆಕ್ಸ್ಟ್ ಮಾತಾಡುವಾಗ ನಮ್ಮನ್ನು ಪ್ರಶ್ನೆ ಮಾಡಿಗುರು, ನಾವು ಮಾಡಬೇಡ ಅಂತಿಲ್ಲ. ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬ್ರೆ ಅಂತ ಸ್ಟಾರ್ಟ್ ಮಾಡು, ಗೌರವಾನ್ವಿತ ಡಿ ಕೆ ಸಾಹೇಬ್ರೆ ಅಂತ ಸ್ಟಾರ್ಟ್ ಮಾಡು. ನೀನು ಪ್ರಶ್ನೆ ಏನಾದರೂ ಕೇಳುಗುರು ನೋಡೋಣ, ನೀನು ಸ್ಟಾರ್ಟ್ ಮಾಡು ಲೀಗೆಸಿನ. ನೆಕ್ಸ್ಟ್ ಪ್ರಶ್ನೆ ಮಾಡುವಾಗ ಮಾನ್ಯ ಶಾಸಕರಾದ ಪ್ರದೀಪ್ ಈಶ್ವರ್ರವರೇ, ಐಡಿಯಾಲಜಿಕಲಿ ನನ್ನನ್ನು ಕೇಳಲಿ, ನೀನು ಎಷ್ಟು ಕೆಲಸ ಮಾಡಿದ್ಯಾ, ನಿನ್ನ ಕಾಂಟ್ರಿಬ್ಯೂಷನ್ ಏನು, ಯಾವ ಊರಿಗೆ ಎಷ್ಟು ದುಡ್ಡು ತೊಗೊಂಡೋಗಿದ್ಯಾ, ಏನು ಅಭಿವೃದ್ಧಿ ಮಾಡಿದ್ಯಾ, ಪೊಲೈಟಾಗಿ ಕೇಳಿ. ನಾನು ಆನ್ಸರ್ ಮಾಡಲಿಲ್ಲ ಅಂದರೆ ತಪ್ಪು. ಏಕಾಏಕಿ ಬಂದು ಏನಾದರೂ ಪ್ರಶ್ನೆ ಕೇಳಿದ್ರೆ ಹಂದಿಗಳ ಜೊತೆ ಗುದ್ದಾಡಲ್ಲ. ಏನಿದು ತ್ರಿಪುರ ಸುಂದರ ಇದು ಗುರು, ನಾನು ಫಿಗರೇ, ನೀನು ನೋಡ್ಬೇಕಷ್ಟೇ, ಕತ್ಲಲ್ಲಿ ನೋಡ್ಬೇಡ, ಕಾಣಿಸಲ್ಲ ಅಷ್ಟೇ, ಬೆಳಕಲ್ಲಿ ನೋಡಿದ್ರೆ ಫಿಗರ್ ಕಾಣಿಸೋದು.
ಪ್ರತಾಪ್ ಸಿಂಹ ಅವ್ರ ನಿಮ್ಮ ಮೇಲೆ ಒಂದು ಕೇಸ್ ಹಾಕಿದಾರಂತೆ, ಮಾನನಷ್ಟ ಮೊಕದ್ದಮೆ.
ನನಗೆ ಬೇಜಾರಾಗಿದ್ದು ಏನು, ಒಂದು ಎಂಟಿದೆ ಸರ್. ಬಿ ಜೆ ಪಿ ಸ್ನೇಹಿತರು, ಬಿ ಜೆ ಪಿಯವರು, B J P I T cell ಅವರು, ಸಂಸದರು ಪ್ರತಾಪ್ ಸಿಂಹ ಅವರು ಎಷ್ಟು ಜನ ಸರಿ ಎಂಟು ಕೇಸ್ ಏನೋ ಇದೆ ನನ್ನ ಮೇಲೆ. ಬಟ್ ಪ್ರತಾಪ್ ಸಿಂಹ ಅವರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ದಕ್ಕೆ ನನಗೆ ಯಾಕೆ ಬೇಜಾರಾಯಿತು ಅಂದರೆ, ಮಾನ ಇರೋರು ನಷ್ಟ ಆಗಿದೆ ಅಂತ ಹಾಕೋ ಕೇಸ್ ಅದು. ಮಾನ ಇಲ್ಲದೆ ಇರೋರೆಲ್ಲ ನಷ್ಟ ಆಗಿದೆ ಅಂತ ಹಾಕಿದ್ರೆ ನನಗೆ ಅದೇ ಬೇಜಾರು. ನಾನು ಅಷ್ಟೇ ಕೇಳೋದು, ಫಸ್ಟು ನಿನಗೆ ಮಾನ ಇದೆ ಅಂತ ಪ್ರೂವ್ ಮಾಡು ಪ್ರತಾಪ, ಮತ್ತೆ ನಷ್ಟ ನಾನು ಭರಿಸ್ತೀನಿ. ಮೊನ್ನೆ ಕೋರ್ಟಲ್ಲಿ ಸ್ಟೇ ಆಯಿತು ಕೇಸು, ಲೋಯರ್ ಕೋರ್ಟಲ್ಲಿ, ಹೈಕೋರ್ಟ್ ಕ್ವಾಶ್ಗೆ ಹೋದೆ, ಮೀಡಿಯೇಷನ್ ಕಳಿಸಿದ್ರು. ಪಾಪ ಮೀಡಿಯೇಷನ್ನು ಇಬ್ಬರನ್ನೂ ಲೈವ್ಗೆ ತೊಗೊಂಡ್ರು ಟೆನ್ ಡೇಸ್ ಬ್ಯಾಕು. ಅವರು ಮೀಡಿಯೇಟ್ರು ಫಸ್ಟ್ ಹದಿನೈದು ನಿಮಿಷ ನನಗೆ ರೂಲ್ಸ್ ಎಲ್ಲ ಹೇಳಿದ್ರು. ನಾನು ಸೈಲೆಂಟಾಗಿ ಕೇಳ್ತಿದ್ದೆ.
ಓಕೆ,
ಇಮಿಡಿಯೇಟಾಗಿ ಆ ಮೀಡಿಯೇಟ್ರನ್ನ ಪ್ರತಾಪ್ ಸಿಂಹ ಬೈದೇ ಬಿಟ್ಟ.
ಏ ಇಲ್ಲ ಸರ್, ಸುಳ್ಳು.
ಏನಂತ?
ಇವೆಲ್ಲ ನಮಗೆ ಗೊತ್ತ್ರಿ, ನೀವ್ಯಾರು ಹೇಳೋಕ್ಕೆ ಅಂದ್ಬಿಟ್ಟು. ಆತ ಕಾಮ್ ಡೌನ್ ಕಾಮ್ ಡೌನ್ ಅಂತ ಎರಡು ಸಲ ಅಂದರು. ನೀವು ಕೇಳಬೇಕು ಮೀಡಿಯೇಷನ್ ಇದು. ನಾನು ಹದಿನೈದು ನಿಮಿಷ ಪೇಷನ್ಸಾಗಿ ಕೇಳಿದೆ. ಆತ ಪ್ರದೀಪ್ ಈಶ್ವರ್ ನನಗೆ ಸಾರಿ ಕೇಳಬೇಕು ಅಂದ. ನಾನೇ ಯಾಕೆ ಕೇಳಬೇಕು, ನಾನೇನು ಅಂದಿದ್ದೀನಿ, ಪಾರ್ಲಿಮೆಂಟ್ಗೆ ಒಳಕ್ಕೋಗಿ ಬಾಂಬ್ ಹಾಕಿದವನಿಗೆ ನೀನು ಪಾಸ್ ಕೊಟ್ಟಿದ್ದೆ, you will be held responsible. ಇದು ದೇಶದ್ರೋಹದ ಕೃತ್ಯ ಅಲ್ವಾ? ಪಾರ್ಲಿಮೆಂಟ್ ಆ ಪಾಸ್ ಕೊಟ್ಟಿದ್ದೆ, you are held responsible ಅಂದಿದ್ದೆ. ಮತ್ತು ಟ್ರಯಲ್ಗೆ ಹೋಗಲಿ ಅಂದರು, ಟ್ರಯಲ್ಗೆ ಹೋಗಿದ್ವಿ. ಈಗ ಹೈಕೋರ್ಟಲ್ಲಿ ಟ್ರಯಲ್ ನಡೀತಿದೆ, ಆಲ್ರೆಡಿ ಲೋಯರ್ ಕೋರ್ಟಲ್ಲಿ ಸ್ಟೇ ಆಗಿದೆ. ಅಲ್ಲ ಅಜಿತ್ ಸರ್,
ಅಲ್ರಿ, ನಿಮ್ಮ ನೀವಿಬ್ಬರು ಮಾತಾಡ್ಕೊತಾ ಇರೋದು ನೋಡಿದ್ರೆ ಏನು ನಿಮ್ಮ ಆಸ್ತಿ ಅವ್ರು ಹೊಡ್ಕೊಂಡಿದ್ದಾರೇನೋ, ಅವ್ರ ಆಸ್ತಿ ನೀವು ಹೊಡ್ಕೊಂಡಿದ್ದೀರೇನೋ, ಇದು ತೀರಾ ವೈಯಕ್ತಿಕವಾಗಿ ಏನೋ ಪರ್ಸ್ನಲಾಗಿ ಆಗಿದೆಯೇನೋ ಹಂಗೆ ಅನಿಸುತ್ತೆ.
ಸರ್ ಅಜಿತ್ ಸರ್
ಯಾವತ್ತಾರು ಮುಖಾಮುಖಿ ಆದರೂ ಆಗಿದ್ದೀರಾ? ಒಂದು ಹಾಯ್ ಹಲವಾರು ಆಗಿದೆಯಾ ನಿಮ್ಮ ಮಧ್ಯದಲ್ಲಿ?
ಇಲ್ಲ ಅಜಿತ್ ಸರ್, ನಾನು ಗೆದ್ದಾಗಿಂದ ಎಲ್ಲ ನೋಡಿ ಅಜಿತ್ ಸರ್, ನಿಮಗೊಂದು ಸುವರ್ಣ ಅಲ್ಲಿ, ಇದೇ ಸುವರ್ಣ ಚಾನಲಲ್ಲಿ ವಿಶ್ವೇಶ್ವರ ಭಟ್ ಸರ್ ಇದ್ದರು.
ಮುಖಾಮುಖಿನೇ ಇಲ್ಲ. ಎಸ್,
ನಾನು ಎಸ್ ಎಲ್ ಭೈರಪ್ಪನವ್ರನ್ನ ಓದ್ಕೊಂಡಿದ್ದೀನಿ. ನಾನು ಅವ್ರು ತೀರ್ಕೊಂಡಾಗ ನಾನು ಕಣ್ಣೀರು ಹಾಕಿದ್ದೀನಿ, ಒಂದು ಒಳ್ಳೆ ಸಾಹಿತಿ ಪ್ರಪಂಚನ ಬಿಟ್ಟು ಹೋದರೆ ಅಂತ. ವಿಶ್ವೇಶ್ವರ ಭಟ್ರನ್ನ ಓದ್ಕೊಂಡಿದ್ದೀನಿ, ನಿಮ್ಮದು ಡಬಲ್ ಬ್ಯಾರಲ್ ಓದಿದ್ದೀನಿ, ನಿಮ್ಮ ಕಾಲಮ್ ಓದಿದ್ದೀನಿ ಸರ್ ನಾನು. ನೀವು ವಿಶ್ವವಾಣಿಯಲ್ಲಿ ಪೇಪರಲ್ಲಿ ಬರೀತಿದ್ರಿ, ನಿಮ್ಮದು ಓದಿದ್ದೀನಿ, ಪ್ರತಾಪ್ ಅವ್ರನ್ನೂ ಓದಿದ್ದೀನಿ. ನಾನು ಆಲ್ಮೋಸ್ಟ್ ಅಲ್ಲಿ ಭಾಳಷ್ಟು ಸಾಹಿತಿಗಳನ್ನ ಓದ್ಕೊಂಡಿದ್ದೀನಿ. ನನ್ನ ಕ್ವಶನ್ ಇಷ್ಟೇ ಸರ್, ನಾವು ಗೌರವದಿಂದ ಪ್ರಶ್ನೆ ಮಾಡಿದ್ರೆ ನಾವು ಯಾರೂ ವಿರೋಧ ಇಲ್ಲ ಸರ್. ಇಸ್ಲಾಂ ಧರ್ಮದ ಒಂದು ಸಂಪ್ರದಾಯ, ನಾನು ಅದು ಹೇಳೋಕ್ಕೆ ಇಷ್ಟಪಡಲ್ಲ, ಆ ಸಂಪ್ರದಾಯ ಮಾಡಿಸ್ಕೊಳ್ಳಿ ಅಂತ ನಮ್ಮ ಮುಖ್ಯಮಂತ್ರಿಗಳಿಗೊಮ್ಮೆ ಮಾತಾಡ್ದ ಪ್ರತಾಪ್ ಸಿಂಹ. ಒಂದು ಹದಿನಾರು ಬಡ್ಜೆಟ್ ಮಂಡಿಸಿರೋ ವ್ಯಕ್ತಿನ ಮಾತಾಡೋ ಮಾತಾಯಿತು, ಅದು ಸಭ್ಯ ಭಾಷೆನ? ಮುಸ್ಲಿಂ ಹೆಣ್ಮಕ್ಳಿಗೆ ಅವ್ರ ಮಕ್ಕಳು ಹೇಗಾಗ್ತಾರೆ ಅಂತ ತೇಜೋವಧೆ ಅಂತ ಮಾತಾಡ್ದ. ನಮ್ಮ ಮನೆ ಹೆಣ್ಮಕ್ಳು ಒಂದು, ಮುಸ್ಲಿಂ ಸಮುದಾಯದ ಹೆಣ್ಮಕ್ಳು ಒಂದ. ನಾನು ಹೇಳ್ತಾ ಇರೋದು ಅವರು ಎಲ್ಲೇ ಮೀರ್ತಿದ್ದಾರೆ ಸರ್, ಅವ್ರು ಕಂಟ್ರೋಲ್ ಆಗಲಿ. ನಾಳೆಯಿಂದ ಪ್ರೆಸ್ ಮೀಟಲ್ಲಿ ಸರ್ ನಮ್ಮನ್ನು ನಾವೇನು ಕೆಲಸ ಮಾಡಿಲ್ಲ, ಒಂದು ಕೆಲಸ ಮಾಡಲಿ ಸರ್. ಬಿ ಜೆ ಪಿಯವ್ರು ನಮ್ಮನ್ನು ಹೆಂಗೆ ಗೊತ್ತಾ ಸರ್ ಎಕ್ಸ್ಪೋಸ್ ಮಾಡಬೇಕಾಗಿರೋದು? ಯಾವುದಾದ್ರೂ ಒಂದು ಹಳ್ಳಿಗೆ ಹೋಗಿ ನಿಂತ್ಕೊಂಡು ಈ ಹಳ್ಳಿಗೆ ನೀನು ರಸ್ತೆ ಹಾಕಿದ್ಯಾನ ಅಂತ ನಮ್ಮನ್ನು ಚಾಲೆಂಜ್ ಮಾಡಿದ್ರೆ ವಿ ಅಪ್ರಿಷಿಯೇಟ್. ನಮ್ಗೆ ನಮಗೇನು ಹೇಳದೆ ಏಕಾಏಕಿ ಅಟ್ಯಾಕ್ ಮಾಡಿದ್ರೆ ನಾವು ರಣಹೇಡಿಗಳಲ್ಲ ಅಲ್ವಾ ಸರ್, ನಾವು ಬೇಟೆಗಾರರೇ,
ನನ್ನ ಮೇಲೆ ಆಣೆ ಇಟ್ಟೇಳು.
ನೀವು ಇಬ್ಬರು ಪ್ರತ್ಯೇಕವಾಗಿ ಮಾತಾಡೋದು ನೋಡಿದ್ರೆ ಎಲ್ಲರೂ ಪ್ರ ಪತಿವ್ರತೆಯರೇ ಅನ್ನೋ ಥರ ಮಾತಾಡ್ತೀರಿ ನೀವು.
ರಣಬೇಟೆಗಾರರೇ.
ಹಾಂ, ನೀವು ಹದಿನಾರು ಬಜೆಟ್ ಮಂಡಿಸಿರುವ ಸಿದ್ದರಾಮಯ್ಯನವ್ರಿಗೆ ಏನಂತಾರೆ, ಹೆಂಗೆ ಮಾತಾಡ್ತಾರೆ ಅಂತೀರಿ. ಅಲ್ಲಿ ಇಪ್ಪತ್ತೈದು ವರ್ಷದಿಂದ ಅಧಿಕಾರದಲ್ಲಿರುವಂಥ ಮೋದಿಗೆ ಅವನು ಮೋದಿ ಇವನು ಮೋದಿ ಅಂದಿದ್ದನ್ನು ಕೇಳಿದ್ದೀವಿ.
ಯಾರು ಅಲ್ಲ ಸರ್, ನಾನು ಹೇಳೋದು ಎಸ್ ಸರ್.
ಅಲ್ಲ ಅಲ್ಲ ಸುಮ್ಮನೆ ಸುಮ್ಮನೆ ನಾನು ಹೇಳಿದೆ. ಅಂದರೆ ರಾಜಕಾರಣ ಅನ್ನುವ ಈ ದೊಡ್ಡ ಕೊಚ್ಚೆಯಲ್ಲಿ ಯಾರೂ ಶುಭ್ರರಿಲ್ಲ, ಯಾವ ಪಕ್ಷದವರು ಶುಭ್ರರಿಲ್ಲ. ಹಾಂ,
ಅಜಿತ್ ಸರ್, ಏನಾಗೋಗಿದೆ ಅಂದರೆ ಮೊದಲೆಲ್ಲ there is a choice
ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಮೋದಿ ತಾಯಿ ಬಗ್ಗೆ ಏನು ಘೋಷಣೆ ಕೂಗಿದ್ರು ಅನ್ನೋದನ್ನು ಕೇಳಿಸ್ಕೊಂಡಿದೆ ಸರ್ ಈ ದೇಶ.
sir. ನಾನು ಕಾಂಗ್ರೆಸ್ ಎಸ್ ಸರ್.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಅಂದರೆ ನೀವು ನಾವೆಲ್ಲ ಪರಿಶುದ್ಧರಾಗಿದ್ದೀವಿ, ಅವ್ರ ಕಡೆಯವರೆಲ್ಲ ಕೊಳಕೆದ್ದು ಹೋಗಿದ್ದಾರೆ ಅನ್ನೋ ಥರ ಮಾತಾಡಬೇಡಿ. ಇದು ಎಲ್ಲ ಪಕ್ಷಗಳಿಗೂ ಅನ್ವಯವಾಗುವ ಮಾತೊಂದನ್ನು ಹೇಳ್ತಾ ಇದ್ದೀನಿ. ರಾಜಕಾರಣ ಅನ್ನುವುದು ಒಂದು ಕೊಚ್ಚೆಯಾಗಿದೆ, ಅದರಲ್ಲಿರೋರು ಯಾರೂ ಶುಭ್ರರಾಗಿ ಉಳಿದಿಲ್ಲ. ಈಗ ವೈಯಕ್ತಿಕವಾಗಿ ನಾನು ನನ್ನ ನೆಲೆಗಟ್ಟಿನಲ್ಲಿ ಏನಾಗ್ತೀನಿ ಅನ್ನೋದನ್ನಷ್ಟೇ ನಿರ್ಧರಿಸಬಹುದೇ ಹೊರತು ನನ್ನ ಪಕ್ಷ ಪರಿಶುದ್ಧವಾಗಿದೆ ಅಂತ ನೀವು ಹೇಳಂಗಿಲ್ಲ, ಪ್ರತಾಪ್ ಸಿಂಹನೂ ಹೇಳಂಗಿಲ್ಲ. ಇದು ನನ್ನ ಅಬ್ಸರ್ವೇಷನ್.
ಈಗ ನರೇಂದ್ರ ಮೋದಿಯವ್ರ ಬಗ್ಗೆ ಹೇಳಿದ್ರಿ ಸರ್, ನಾನು ಓಪನ್ ವೇದಿಕೆಯಲ್ಲಿ ಹೇಳ್ತಿದ್ದೀನಿ, ನರೇಂದ್ರ ಮೋದಿಯವರ ತಾಯಿಯವರು ನನ್ನ ತಾಯಿಯಷ್ಟೇ ಶ್ರೇಷ್ಠಳು, ಪ್ರತಾಪ್ ಸಿಂಹ ಅವ್ರ ತಾಯಿ ಪುಷ್ಪಮ್ಮನವರು ನನ್ನ ತಾಯಿಯಷ್ಟೇ ಶ್ರೇಷ್ಠಳು. ಈಗ ಪ್ರತಾಪ್ಗೂ ಕೇಳ್ತೀನಿ, ನಾಳೆ ನನ್ನ ತಾಯಿ ಮಂಜುಳಾ ನಿನ್ನ ತಾಯಿಯಷ್ಟೇ ಶ್ರೇಷ್ಠಳು ಅಂತ ಒಂದು ಸ್ಟೇಟ್ಮೆಂಟ್ ಕೊಡುಗರು, ನಿನ್ಗೀಗೋ ಇಲ್ಲ ಅಂದರೆ. ನಾನಿವತ್ತು ಹೇಳ್ತಿದ್ದೀನಲ್ಲ, ಪ್ರತಾಪ್ ಸಿಂಹ ಅವ್ರ ತಾಯಿ ಪುಷ್ಪಮ್ಮನವರು ನನ್ನ ತಾಯಿ ಅಷ್ಟೇ ಶ್ರೇಷ್ಠಳು, ನನ್ನ ತಾಯಿ ಮಂಜುಳಾ ನಿನ್ನ ತಾಯಿ ಅಷ್ಟೇ ಶ್ರೇಷ್ಠಳು ಅಂತ ಒಂದು ಹೇಳ್ಬಿಡು, ಮುಗ್ದೋಗುತ್ತಲ್ಲ. ಹೋಗ್ಲಿ, ಆತನಿಗೆ ಸಾರಿ ಕೇಳೋಕ್ಕೆ ನಮ್ಮ ತಾಯಿ ಸ್ವರ್ಗದಲ್ಲಿದ್ದಾರೆ ಸರ್, ಅಲ್ಲೋಗಿ ಈತನ ಹೋಗೋದು ಇಲ್ಲ, ಹೋಗೋದು ನರಕಕ್ಕಲ್ಲ, ಸ್ವರ್ಗಕ್ಕೆ ಹೋಗಿ ಸಾರಿ ಕೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ಮೈಸೂರು ಮನೆಯಿಂದ ಆಚೆ ಬಂದರೆ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ, ಆ ಚಾಮುಂಡಿ ಕಡೆ ನೋಡಿಬಿಟ್ಟು ಚಾಮುಂಡಿ ಕ್ಷಮಿಸು ಅಂತ ಕೇಳಿ, ಯಾಕೆಂದರೆ ನನ್ನ ತಾಯಿ ಮಂಜುಳಾ ಚಾಮುಂಡಿ ಅಷ್ಟೇ ಶ್ರೇಷ್ಠಳು. ಇಲ್ಲ ಆಚೆ ಬರಲಿಲ್ವಾ, ಒಳಗಡೆ ಸೀತಾಮಾತೆಗೆ ನಮಸ್ಕಾರ ಹಾಕಿ ಸಾರಿ ಹೇಳಕ್ಕೆ ಹೇಳಿ, ಯಾಕೆಂದರೆ ನನ್ನ ತಾಯಿ ಸೀತಾಮಾತೆ ಅಷ್ಟೇ ಶ್ರೇಷ್ಠಳು.
ಆ
ನಮಗೆ ಶ್ರೀರಾಮಚಂದ್ರ ಎದೆಯಲ್ಲೂ ಇದ್ದಾನೆ ಸರ್, ಬಿ ಜೆ ಪಿಯವ್ರ ಥರ ನಾಲ್ಗೆಯಲ್ಲಿ ಮಾತ್ರ ಅಲ್ಲ ಸರ್. ಇಲ್ಲಿ ಶ್ರೀರಾಮನೂ ಇದ್ದಾನೆ, ಸಿದ್ದರಾಮಯ್ಯನೂ ಇದ್ದಾನೆ, ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ ಸರ್.
ರಾಜಕಾರಣಿಗಳಾದಂಥವರು ಮಾತಾಡುವಾಗ ಒಂದೇ ವಿಷಯ ಗಮನದಲ್ಲಿ ಇಟ್ಕೋಬೇಕು ಸರ್, ಮುಂದೆ ಯಾವತ್ತೋ ಒಂದು ದಿವಸ ಆ ಮನುಷ್ಯ ನನ್ನ ಎದುರಿಗೆ ಬಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಸ್ಮೈಲ್ ಕೊಟ್ಟು ಶೇಕ್ ಹ್ಯಾಂಡ್ ಕೊಡುವಷ್ಟಾದರೂ.
ಇಲ್ಲ ಇಲ್ಲ, ನಾನು ಮಾಡಲ್ಲ ಸರ್. ನೀವೇನು ಸರ್ ಆತನು ಕತ್ಲು ಅಂತಾನೆ, ಕಾಣಿಸಲ್ಲ ಅಂತಾನೆ, ನೀವು ನೋಡಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಅಂತೀರಾ. ಬೇಡ ಸರ್, ಪ್ಲೀಸ್ ಬೇಡ ಸರ್. ಆದರೆ ಓಕೆ, ಸಿಕ್ಕಿದಾಗ ಶೇಕ್ ಹ್ಯಾಂಡ್ ಮಾಡೋಣ. ನೀವು ನೋಡಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ವಾಟ್, ಬೇಡ ಸರ್,
ನಾನು ಹೇಳ್ತಾ ಇದ್ದೆ, ಯುವ ರಾಜಕಾರಣಿಗಳು ರಾಜಕಾರಣಕ್ಕೆ ಬರಬೇಕು ಅಂತ ಯೋಚನೆ ಮಾಡ್ತಾ ಇರೋರಿಗೆ ಮಾದರಿಯಾಗುವ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ.
ಸರ್ ನಿನ್ನೆ ನಿಮ್ಮ ಡಿಬೇಟಲ್ಲೇ ನೋಡಿದೆ
ಅಲ್ಲ, ಒಂದು ನಿಮಿಷ, ಈ ಈ ಜಾಗದಲ್ಲಿ ಪ್ರತಾಪ್ ಸಿಂಹ ಅವ್ರನ್ನ ಕರ್ಕೊಂಬಂದು ಕೂಡಿಸಿದ್ರೆ ನಿಮ್ಮಷ್ಟೇ ಸ್ಟ್ರಾಂಗಾಗಿ ತಾವು ಮಾತಾಡಿದ್ದನ್ನು ತಾವು ಸಮರ್ಥನೆ ಮಾಡಿಕೊಳ್ತಾರೆ ಅಲ್ವಾ? ಇಷ್ಟೇ ಸಮರ್ಥನೆ ಮಾಡ್ಕೋಬೋದು. ನನ್ನನ್ನು ಹೆಂಗೆ ಪ್ರದೀಪ್ ಈಶ್ವರ್ ಅವರು ಇನ್ಸ್ಟಿಗೇಟ್ ಮಾಡಿ ಈ ರೀತಿಯ ಮಾತುಗಳನ್ನು ಆಡುವಂಗೆ ಮಾಡಿದ್ರು. ನೀವು ಹೇಳಿದ್ರಲ್ಲ, ಅವ್ರು ಒಂದು ಕಲ್ಲು ಹೆಸರು ನಾನು ಲಾರಿ ಲೋಡ್ ಮಾಡ್ತೀನಿ ಅಂತ, ಅವ್ರನ್ನ ಬುಲ್ಡೋಸರ್ ಹಚ್ತೀನಿ ಅಂತಾರೆ. ಇದು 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 ಮುಗಿಯೋದಲ್ಲ ಸರ್, ಇದು ಮುಗಿಯೋದಲ್ಲ. ಬಟ್ ಒಟ್ಟಾರೆಯಾಗಿ ಯಾವ ಸಂದೇಶ ಕೊಡ್ತಿದ್ದೀವಿ ಅನ್ನೋದನ್ನು ಗಮನದಲ್ಲಿ ಇಟ್ಕೋಬೇಕಲ್ಲ.
ಸರ್. ಈಗ ಚರ್ಚೆ ಓವರಾಲ್ ನಿನ್ನೆ ನಿಮ್ಮ ಡಿಬೇಟಲ್ಲಿ ನೀವು ಹೇಳಿದ್ರಿ, ಚರ್ಚೆ ಪ್ರಾರಂಭ ಆಗಿದ್ದು ಆರ್ ಎಸ್ ಎಸ್ ಇಂದ ಅಂತ.
ಅದಕ್ಕೇನೀಗ?
ಸರ್ ನಾವೇನು ಹೇಳಿದ್ವಿ, ಆರ್ ಎಸ್ ಎಸ್ನ ಗೌರ್ಮೆಂಟ್ ಪ್ರಿಮಿಸಿಸಲ್ಲಿ ನಡ್ಸಕ್ಕೆ ಬಿಡಲ್ಲ ಅಂತ. ನೋಡಿ ಸರ್, ನನ್ನ ಕ್ಷೇತ್ರದಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀ ಮೇ ಇಪ್ಪತ್ತೊಂಬತ್ತನೇ ತಾರೀಕು, ನಾನು ಹದಿಮೂರನೇ ತಾರೀಕು ಗೆದ್ದೆ.
ಹ್ಞೂ ಓಕೆ
ಇಪ್ಪತ್ತೊಂಬತ್ತನೇ ತಾರೀಕು first K D P meeting ಮಾಡಿದಾಗ, ಫಸ್ಟ್ ಕೆ ಡಿ ಪಿ ಮೀಟಿಂಗಲ್ಲಿ ನಾನೊಂದು ಆರ್ಡರ್ ಪಾಸ್ ಮಾಡಿದ್ದೀನಿ ಸರ್. ಶಿಕ್ಷಣ ಇಲಾಖೆಯ ಶಾಲಾ ಪ್ರಾಂಗಣ, ಆಟದ ಮೈದಾನದಲ್ಲಿ ಕಲಿಕಾ ಮತ್ತು ಕ್ರೀಡಾ ಮತ್ತು ಚಟುವಟಿಕೆ ಮಾತ್ರ ಅವಕಾಶ ಕಲ್ಪಿಸುವುದು, ಇತರ ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಅಥವಾ ಚಟು ಅವಕಾಶ ಕಲ್ಪಿಸಿಕೊಡಬಾರದೆಂದು ಮಾನ್ಯ ಶಾಸಕರು ನಿರ್ದೇಶಿಸಿದರು. ಇದಕ್ಕೆ ಎಲ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಇಲಾಖೆ, ಚಿಕ್ಕಬಳ್ಳಾಪುರ, ಮಂಚೇನಹಳ್ಳಿ ತಾಲೂಕು.
ಓಕೆ
ನಾನು ಟೂ ಇಯರ್ಸ್ ಬ್ಯಾಕೇ ಇದು ಆರ್ಡರ್ ಪಾಸ್ ಮಾಡಿ, ಫಾರ್ your information, ಯಾವ ಪ್ರೋಗ್ರಾಮ್ಸು ಸರ್, ಪ್ರತಿ ಸಮುದಾಯದ ಜಯಂತಿ ಗೌರ್ಮೆಂಟ್ ಸ್ಕೂಲ್ ಪ್ರಿಮಿಸಿಸಲ್ಲಿ ನಡೆಯೋದು, ಮಕ್ಕಳು ಟೈಮ್ ಟೇಬಲ್ ಕಂಪ್ಲೀಟ್ ಆಗ್ತಿಲ್ಲ.
ಓಕೆ
ನಾನು ಪ್ರಾಕ್ಟಿಕಲಿ ನೋಡಿದೆ, ಚರ್ಚೆ ಸ್ಟಾರ್ಟ್ ಆಗಿದ್ದು ಅಲ್ಲಿಂದ ಅಜಿತ್ ಸರ್. ನಾನು ಹೇಳಿದ್ದು ಈಗ ಆರ್ ಎಸ್ ಎಸ್ ಬಗ್ಗೆ ಮಾತಾಡುವಾಗ ಸರ್ ನಾವೇನು ಕೇಳಿದ್ವಿ, ನಾನು ಪ್ರಿಯಾಂಕ್ ಖರ್ಗೆ ಸರ್ ಸ್ಟೇಟ್ಮೆಂಟ್ಗೆ ನನ್ನ ಸಹಮತ ಇದೆ. Yes, R S S registered organisation ಆದರೆ ರಿಜಿಸ್ಟ್ರೇಷನ್ ಕಾಪಿ ಕೊಡಿ, ಇಲ್ಲ ನಿಮ್ಮ ಅಚೀವ್ಮೆಂಟ್ಸ್ ಹೇಳಿ, ನೀವೇನು ಮಾಡಿದಿರ, ಕಾಂಟ್ರಿಬ್ಯೂಷನ್ ಹೇಳಿ. ಸುಮ್ಮನೆ ಏಕಾಏಕಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಥ್ರೆಟ್ ಕಾಲ್ ಮಾಡ್ತಾರೆ, ಅವ್ರನ್ನ ನಿಂದಿಸ್ತಾರೆ. ನಾವು ಕೇಳಿರೋ ಕ್ವಶನ್ಗೆ ಹಿಂಗೆ ದಾಖಲೆ. ಈಗ ಈಗ ನಾನು ಹೇಳೋದು, ಈಗ ನಾನು ಎರಡು ವರ್ಷ ಏನು ಸಾಧಿಸಿದ್ದೀನಿ, ರಿಪೋರ್ಟ್ ಕಾರ್ಡ್ ಮೊನ್ನೆ ಬಿ ಜೆ ಪಿ ಅವ್ರು ಕೊಟ್ಟನಲ್ಲ, ನೋಡ್ರಪ್ಪ ನಮ್ಮ ಆರ್ ಎಸ್ ಎಸ್ ಅಚೀವ್ಮೆಂಟ್ಸ್ ಇದು, ನೀವು ಯಾಕೆ ಮಾತಾಡ್ತೀರಾ ಸರ್? ನಾವು ಇವತ್ತಿಗೂ ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಯಾಕೆ ಹೇಳಲ್ಲ?
ಅಲ್ಲ, ನೀವು ನೀವು ನಿಮ್ಮ ಅಭಿಪ್ರಾಯ ಮಾಡಬೇಕಾ ಮಾಡಬಾರ್ದ ಸರ್?
ಅಲ್ರಿ, ನೀವು ಹೇಳೋದು ಅಷ್ಟೊಂದು ಸೈದ್ಧಾಂತಿಕ ವಿರೋಧ ಇದ್ದರೆ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ಬೇಕು.
ಸರ್ ನಾನು ಹೇಳೋದು
ನಾವು ಆರ್ ಎಸ್ ಎಸ್ನ ಹೆಸರು ತಗೊಂಡು ಹೇಳೋದಿಲ್ಲ ನೀವು ಎರಡು ವರ್ಷದ ಹಿಂದೆ ಕೊಟ್ಟಂಥ ಆದೇಶದಲ್ಲಿ.
ಸರ್, ಇಲ್ಲಿ ನಮ್ಮ
ಶಾಲಾ ಕಾಲೇಜುಗಳಲ್ಲಿ ಆರ್ ಎಸ್ ಎಸ್ನ ಚಟುವಟಿಕೆಗೆ ಅವಕಾಶ ಕೊಡಬೇಡಿ ಅಂತ ಹೇಳ್ಬೇಕಪ್ಪ.
ಸರ್, ನಾನು ಹೇಳೋದು
ಸರ್ಕಾರ ಹೊರಡಿಸುವ ಆದೇಶದಲ್ಲಾದರೂ ಹೇಳಬೇಕು, ಆರ್ ಎಸ್ ಎಸ್ ಹೆಸರು ತಗೊಂಡು ಹೇಳ್ಬೇಕು, ಆರ್ ಎಸ್ ಎಸ್ನ ಚಟುವಟಿಕೆಗೆ ಅವಕಾಶ ಇಲ್ಲ ಅಂತ ಹೇಳ್ಬೇಕು.
ಇಲ್ಲ ಸರ್, ನಾವು ಯಾವುದೇ
ಮಾತಾಡೋದೆಲ್ಲ ಮಾತಾಡಿ ಆಮೇಲೆ ಆರ್ ಎಸ್ ಎಸ್ ಅಂತ ನಾವೆಲ್ಲ ಹೇಳಿದ್ದೀವಿ, ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ನಾವೆಲ್ಲ ಹೇಳಿದ್ದೀವಿ ಅಂದರೆ ಇದೇನಿದು?
ಸರ್ ಹಂಗಲ್ಲ ಸರ್, ಇವರು ಅಲ್ಲ ಸರ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.